ಹಾವೇರಿ ಜಿಲ್ಲೆ ಹಿರೇಕೆರೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಪ್ರಥಮ ದರ್ಜೆ ಅಂದರೆ ಗ್ರಾಮ ಪಂಚಾಯತಿಯಿಂದ ಮೊದಲನೇ ಬಾರಿಗೆ ಪ್ರಥಮ ದರ್ಜೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದಿಂದ, ಬಿ ಜೆ ಪಿ ಪಕ್ಷದಿಂದ ಮತ್ತು ಆಮ್ ಆದ್ಮಿ ಪಕ್ಷದಿಂದ ಸುಮಾರು ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಹದಿನೈದಕ್ಕೂ ಹದಿನೈದು ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಬಿ ಜೆ ಪಿಯಿಂದ ಹದಿನಾಲ್ಕರಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ನಿಂದ ಒಂದು ಸ್ಥಾನದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಮತ್ತು ಆಮ್ ಆದ್ಮಿ ಪಕ್ಷದಿಂದ ಏಳು ಸ್ಥಾನದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಆಮ್ ಆದ್ಮಿ ಪಕ್ಷದ ಹಾವೇರಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪ ಕಬ್ಬಾರ್ ಅವರು ಕೂಡ ಇದ್ದಾರೆ ಮತ್ತು ರಟ್ಟಿಹಳ್ಳಿ ತಾಲೂಕಾ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮೊಹಮ್ಮದ್ ಗೌಸ್ ಮೆಡ್ಲಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ತಮ್ಮ ಪಕ್ಷದ ಭರಾಟೆಗಳನ್ನಾಗಿರಲಿ, ತಮ್ಮ ಪಕ್ಷದ ಏಳು ಅಭ್ಯರ್ಥಿ ಪರವಾಗಿ ಯಾವ ರೀತಿ ಪ್ರಚಾರವನ್ನು ಕೈಗೊಳ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಒಂದು ಕಡೆ ಇದೆ, ಕಾಂಗ್ರೆಸ್ಸಿನ ಆಡಳಿತ ಮತ್ತೊಂದು ಕಡೆ ಇದೆ ಮತ್ತು ಬಿ ಜೆ ಪಿಯವರ ಪರಾಜಿತ ಬಿ ಸಿ ಪಾಟೀಲ್ರವರ ಅನೇಕ ಡೆವಲಪ್ಮೆಂಟ್ ವಿಷಯಗಳನ್ನು ಇಟ್ಟುಕೊಂಡು ಅವರು ಕೂಡ ಹೋಗ್ತಾ ಇದ್ದಾರೆ. ಇವರು ತಮ್ಮ ಆಮ್ ಆದ್ಮಿ ಪಕ್ಷದ ದೆಹಲಿ ಮಾದರಿಯಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಪಾತ್ರವಾಯಿತು, ಲಾ ಕಳೆದ ಬಾರಿಯಲ್ಲಿ ಲೋಕಸಭೆಯಲ್ಲಿ ಕೂಡ ಇವರು ಸ್ಪರ್ಧೆ ಮಾಡಲಿಲ್ಲ, ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಿದರು, ಅವಾಗೂ ಕೂಡ ಇವರಿಗೆ ಕೆಲವೇ ಮತಗಳನ್ನು ಸಿಕ್ಕಿತ್ತು. ಇವೆಲ್ಲ ವಿಚಾರಗಳನ್ನು ಜಿಲ್ಲಾಧ್ಯಕ್ಷರಿದ್ದಾರೆ, ಅವರಿಂದ ಮಾತನಾಡೋದು. ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಹೇಗೆ ನಡೀತಾ ಇದೆ ಸರ್ ರಟ್ಟಿಹಳ್ಳಿ ಮೊದಲನೇ ಬಾರಿಗೆ ಬಂದಿರತಕ್ಕಂಥ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ನಿಮ್ಮ ಪಕ್ಷದಿಂದ ಏಳು ಅಭ್ಯರ್ಥಿಯನ್ನು ತಾವು ಕಣಕ್ಕಿಳಿಸಿದ್ರಿ. ಈ ಏಳು ಅಭ್ಯರ್ಥಿಗಳ ಪ್ರಚಾರ ಯಾವ ರೀತಿ ನಡೀತಾ ಇದೆ?
ಈಗಾಗಲೇ ನನಗೆ ಐದು ಬಾರಿ ಚುನಾವಣೆ ನಿಂತ್ಕೊಂಡು ಅನುಭವ ಇದೆ. ಯಾಕಂದರೆ ಮೂರು ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಿಂತ್ಕೊಂಡಿದ್ದೆ, ಎರಡು ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಅದರ ಅನುಭವದಲ್ಲಿ ಮೊದಲನೇ ಬಾರಿ ಏನು ರಟ್ಟಹಳ್ಳಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಒಬ್ಬ ಜಿಲ್ಲಾ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷನಾಗಿ ಮೊದಲನೇ ಬಾರಿ ಪಟ್ಟಣ ಪಂಚಾಯತಿಯ ಚುನಾವಣೆಯಲ್ಲಿ ಇಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಹುಡುಕಿ ನಿಜವಾದಂಥ ಸಾಮಾನ್ಯ ಕಾರ್ಯಕರ್ತರನ್ನು ಹುಡುಕಿ ಇವತ್ತು ನಾವು ಏಳು ಮಂದಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದೇವೆ. ಆದರೆ ಏಳು ಮಂದಿ ಅಭ್ಯರ್ಥಿಗಳು ನಮ್ಮ ಕುಟುಂಬದ ಒಬ್ಬ ಸದಸ್ಯರಿದ್ದಂಗೆ, ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದ ರೀತಿಯಲ್ಲಿ ಅವರನ್ನು ಗೆಲ್ಲಿಸುವಂತಹ ಏನು ತಂತ್ರಗಾರಿಕೆಗಳದವು ಇವತ್ತು ನಮ್ಮ ಆಮ್ ಆದ್ಮಿ ಪಕ್ಷದಿಂದ ಹೈಕಮಾಂಡ್ನಿಂದ ನನಗೆ ಆದೇಶವನ್ನು ಕೊಟ್ಟಿದ್ದಾರೆ. ಆ ಆದೇಶದ ಮೇರೆಗೆ ಇವತ್ತು ಪಕ್ಷಾತೀತವಾಗಿ ನಾವು ಕೆಲಸವನ್ನು ಮಾಡಿದ್ದೇವೆ, ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ರಟ್ಟಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಇವತ್ತು ಎಪ್ಪತ್ತು ವರ್ಷ ಆಡಳಿತ ಮಾಡ್ಕೊಂಬಂದಿದೆ. ಇವತ್ತು ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಆದರೆ ಜೆ ಡಿ ಎಸ್ನು ಕೂಡ ಇಲ್ಲಿ ಈ ಭಾಗದಲ್ಲಿ ಒಮ್ಮೆ ಗೆದ್ದಿದೆ. B J P, J D S B ಮತ್ತು ಕಾಂಗ್ರೆಸ್ ಇವು ತಲತಲಾಂತರದಿಂದ ಇಲ್ಲೆಲ್ಲ ಆಡಳಿತ ಮಾಡಿದೆವು. ಆದರೆ ಇಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಸಾಕಷ್ಟು ಸಮಸ್ಯೆಗಳು ಇವೆ. ಇನ್ನೂ ಕೂಡ ಯಾವುದು ಜೀವಂತವಾಗಿ ಉಳಿದಿದೆ, ಯಾವ ಅಭಿವೃದ್ಧಿ ಆಗಿಲ್ಲ. ಇದನ್ನು ನಾವು ಚಾಲೆಂಜ್ ಆಗಿ ತಗೊಂಡು ಯಾವ ಒಂದು ಸಾಮಾನ್ಯ ವ್ಯಕ್ತಿಗಳನ್ನು ನಾವು ಇಲ್ಲಿ ಅಭ್ಯರ್ಥಿಗಳನ್ನ ಹಾಕಿದ್ದೀವಿ, ಮತದಾರರು ಅರ್ಥ ಮಾಡಿಕೊಂಡು ನಮ್ಮ ಮತದಾರರನ್ನು ಗೆಲ್ಲಿಸಿದ್ದೇ ಕರೆ ಆತಂದರೆ ನಾವು ಇದನ್ನು ದೊಡ್ಡ ಮಟ್ಟದಲ್ಲಿ ಪಂಜಾಬು ಮತ್ತು ನಾವೇನು ಈಗ ದೆಹಲಿಯಲ್ಲಿ ಮಾದರಿಯಲ್ಲಿ ಇದನ್ನು ಕರ್ನಾಟಕದ ಒಂದು ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡು ನಾವು ಅಭಿವೃದ್ಧಿ ಮಾಡಲಿಕ್ಕೆ ನಮ್ಮ ಅಭ್ಯರ್ಥಿಗಳಿಗೆ ಸಂಪೂರ್ಣವಾದಂತಹ ಒಂದು ಅಧಿಕಾರವನ್ನು ಕೊಟ್ಟು ಇಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಅವರಿಗೆ ಸ್ವತಂತ್ರವನ್ನು ಕೊಡಲಿಕ್ಕೆ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೇವ್ರಿ.
ಸರಿ, ತಾವು ಪಂಜಾಬ್ ಮತ್ತು ದೆಹಲಿ ಮಾದರಿಯಲ್ಲಿ ಹೋಗ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಅದೇ ರೀತಿ ಇಲ್ಲಿ ಕೂಡ ಕೆಲಸ ಮಾಡಲಿಕ್ಕೆ ತಾವು ಇಚ್ಛೆ ಪಡ್ತಾ ಇದ್ದೀರಿ. ನಮಗೊಂದು ಅವಕಾಶ ಸಿಗಬೇಕಂತೇಳಿ ಏಳು ಅಭ್ಯರ್ಥಿಯನ್ನ ತಾವು ಕಣಕ್ಕಿಳಿಸಿದ್ರಿ. ಆದರೆ ಕೇಂದ್ರದಲ್ಲಿ ತಾವು ಮೈತ್ರಿ ಆಗಿದ್ದೀರಿ, ಮತ್ತು ಇಲ್ಲಿ ಸ್ಥಳೀಯದಲ್ಲಿ ನಿಮ್ಮ ಮೈತ್ರಿ ಮುಂದೆ ಮೈತ್ರಿ ಯಾಕೆ ಒರಿಲಿಲ್ಲ ನಿಮ್ಮದು?
ಸರ್, ಈಗ ಕೇಂದ್ರದಲ್ಲಿ ಆಗಿತ್ತು, ಅದು ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಆಗಿತ್ತು. ಈಗ ಯಾವುದೋ ಅಲಯನ್ಸ್ ಇಲ್ಲ. ದಯಮಾಡಿ ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ ನಮ್ಮ ಆಮ್ ಆದ್ಮಿ ಪಕ್ಷದ ತತ್ವ ಸಿದ್ಧಾಂತವನ್ನು ಇವತ್ತು ನಮ್ಮದ ನಮ್ಮ ಏನು ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಇವತ್ತು ನಮ್ಮ ಪಕ್ಷದ ಸಿದ್ಧಾಂತವನ್ನು, ನಮ್ಮ ಪಕ್ಷದ ಗ್ಯಾರಂಟಿಗಳನ್ನು ಕಾಪಿ ಮಾಡಿಕೊಂಡು ಇವತ್ತು ಕರ್ನಾಟಕ ಮತ್ತು ದೆಹಲಿಯಲ್ಲಿ ಬಿ ಜೆ ಪಿ ಗೆದ್ದಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಇದನ್ನು ಕಾಪಿ ಮಾಡಿದಾರ. ನಮ್ಮ ಪಕ್ಷದ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ಕೆಲವೊಂದು ಕಾಪಿ ಮಾಡಿಕೊಂಡು ಇವರು ಗೆದ್ದು ಬಂದಿದ್ದಾರೆ. ಈಗ ನಾವು ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಇವ್ರಿಗೆ ಸೋಲುವ ಭೀತಿಯಲ್ಲಿದ್ದಾರೆ. ಇವತ್ತು ಕಾಂಗ್ರೆಸ್ಗೂ ಮತ್ತು ಬಿ ಜೆ ಪಿಗೆ ತಕ್ಕ ಪಾಠವನ್ನು ನಾವು ಈ ಪಟ್ಟಣ ಪಂಚಾಯತಿಯಿಂದ ಉತ್ತರವನ್ನು ಕೊಡಲಿಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡವ್ರಿ.
ಸರಿ, ಈ ಏಳು ಕ್ಷೇತ್ರದಲ್ಲಿ ತಾವು ಸ್ಪರ್ಧೆ ಮಾಡ್ತಾ ಇದ್ದೀರಿ. ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಒಂದು ಕಡೆ ಇದ್ದಾವೆ, ಒಂದು ಕಡೆ ಬಿ ಸಿ ಪಾಟೀಲ್ರವರು ಅವರ ಆಡಳಿತದಲ್ಲಿ ನಡೆಸಿರ್ತಕ್ಕಂಥ ಡೆವಲಪ್ಮೆಂಟ್ ಅಭಿವೃದ್ಧಿ ವಿಷಯಗಳನ್ನು ಕೂಡ ಇದ್ದಾವೆ. ತಾವು ಯಾವ ವಿಷಯದ ಮೇಲೆ ಮತವನ್ನು ಕೇಳಿಕ್ಕೆ ಹೋಗ್ತಾ ಇದ್ದೀರಿ?
ಇವತ್ತು ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ. ಅದು ಏನು ನಮ್ಮ ತೆರಿಗೆ ಹಣ, ನಮ್ಮ ಸಾರ್ವಜನಿಕರ ತೆರಿಗೆ ಹಣ, ಅವರು ಏನು ಮನೆಯಿಂದ ಕೊಡ್ತಾ ಇಲ್ಲ. ಇವತ್ತು ಬಿ ಸಿ ಪಾಟೀಲ್ರವರು ಸಚಿವರಾದಾಗ ಅವರೇನು ಅವ್ರ ಮನೆಯಿಂದ ಕೊಟ್ಟಿಲ್ಲ, ಅದು ಸರ್ಕಾರದ ಹಣ. ಈಗ ಅವ್ರ ಮನೆಯಿಂದ ಏನಾರು ಕೊಟ್ಟಿದ್ರೆ ನಾವು ಹೇಳ್ರಿ, ಅದನ್ನು ಮಾಡ್ತೀವಿ. ದಯಮಾಡಿ ಇವತ್ತು ಆಮ್ ಆದ್ಮಿ ಪಕ್ಷ ಭ್ರಷ್ಟಾಚಾರ ರಹಿತವಾಗಿ ಯಾವುದೇ ಕಲ್ಮಶವಿಲ್ಲದೆ ಸಾಮಾನ್ಯ ವ್ಯಕ್ತಿಗೆ ಕೊಟ್ಟು ಸಾಮಾನ್ಯ ವ್ಯಕ್ತಿಗಳ ಕಷ್ಟವನ್ನು ಅರ್ಥ ಮಾಡಿಕೊಂಡು ಸಾಮಾನ್ಯ ವ್ಯಕ್ತಿಗಳಿಗೆ ನಾವು ನ್ಯಾಯವನ್ನು ಕೊಡಲಿಕ್ಕೆ ನಾವು ಮುಂದಾಗಿದ್ದೀವಿ. ಆ ಒಂದು ಗ್ಯಾರಂಟಿ ಇಟ್ಕೊಂಡು, ಸಾಮಾನ್ಯ ವ್ಯಕ್ತಿಗಳ ಗ್ಯಾರಂಟಿ ಇಟ್ಕೊಂಡು ಕಟ್ಟ ಕಡೆ ವ್ಯಕ್ತಿಗಳಿಗೆ ಸಮಾನತೆ ದೊರೆಯುವಂತೆ ನಾವು ಮಾಡಲಿಕ್ಕೆ ಈ ಪಕ್ಷವನ್ನು ಬಂದಿದ್ದೇವೆ. ಈಗ ಮತದಾರರು ಅರ್ಥ ಮಾಡ್ಕೊಂಡ್ರೆ ಆಮ್ ಆದ್ಮಿ ಪಕ್ಷ ಬದಲಾವಣೆ ಬೇಕು ಅಂತ ಬಯಸ್ತಾ ಇದ್ದಾರೆ. ಇವತ್ತು ನಾನು ಎಲ್ಲ ಕಡೆಗೆ ಅಡ್ಡಿದ್ದೀನಿ, ಆದರೆ ಆಮ್ ಆದ್ಮಿ ಪಕ್ಷಕ್ಕೆ ವಿಶ್ವಾಸ ಇದೆ. ಎಲ್ಲರೂ ಕೂಡ ಆಮ್ ಆದ್ಮಿ ಪಕ್ಷವನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಏಳು ವಾರ್ಡಿಗೂ ಅಭ್ಯರ್ಥಿಗಳನ್ನ ಹಾಕಿವಿ, ಏಳು ವಾರ್ಡ್ನಾಗೂ ಗೆಲ್ಸ್ಕೊಂಬರ್ತಾರಂತ ನಮಗೆ ನಂಬಿಕೆ ವಿಶ್ವಾಸ ಇದೆ. ಈ ಮೂಲಕ ಮಾಧ್ಯಮದ ಮುಖಾಂತರ ನಾವು ಮತದಾರರಲ್ಲಿ ಕಳೆ ಕಳೆಯಿಂದ ಕೇಳ್ಕೊತಾ ಇದೀವಿ, ದಯಮಾಡಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ ಕೇಳಿ ಗೆಲ್ಲಿಸ್ಕೊಡ್ಬೇಕು. ನಿಮ್ಮ ಹತ್ರ ನಿರ್ಣಯ ಐತಿ. ಇವತ್ತು ರಾಜಕಾರಣಿಗಳು, ಇವತ್ತು ರಾಜಕೀಯ ಸಚಿವರು ಬರ್ತಾರೆ, ಎಲ್ಲರೂ ಬರ್ತಾರೆ, ಅವ್ರು ಯಾರು ನಮ್ಮ ಕಷ್ಟಗಳನ್ನು ಹೇಳೋದಿಲ್ಲ. ಆದರೆ ಸ್ಥಳೀಕರು ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾರೆ. ಆ ವ್ಯಕ್ತಿಗಳನ್ನು ನೋಡಿ ಓಟ್ ಹಾಕ್ಬೇಕಂತ ಈ ಮೂಲಕ ಹೇಳ್ತಾನೆ. ಆಮೇಲೆ ಈ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಿದೆ. ಇವತ್ತು ಹಣದ ಹೊಳೆ ಹರಿಬೋದು, ಇವತ್ತು ಗೆಂಡ ಕಂಡಗಳನ್ನು ಹಂಚ್ಬೋದು. ಇವುಗಳಿಗೆ ಚುನಾವಣೆ ಅಧಿಕಾರಿಗಳು ಕಡಿವಾಣ ಹಾಕ್ಬೇಕಂತ ಈ ಮೂಲಕ ಮನವಿ ಮಾಡ್ಕೋತಾ ಇದ್ದವ್ರು.
ಸರ್, ಏಳು ಸ್ಥಾನದಲ್ಲಿ ಎಷ್ಟು ಸ್ಥಾನದಲ್ಲಿ ಆಮ್ ಆದ್ಮಿ ಪಕ್ಷ ಈ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ವಿಧಾನಸಭೆ ಚುನಾವಣೆ ಮುಗಿದ ತಕ್ಷಣ ಮೊದಲನೇ ಬಾರಿಗೆ ಬಂದಿರತಕ್ಕಂಥ ಇದು ವಿಧಾನಸಭೆ ಮತ್ತು ಲೋಕಸಭೆ ಮತ್ತು ಮೊನ್ನೆ ನಡೀತಕ್ಕಂಥ ಬೈ ಎಲೆಕ್ಷನ್ಗಿಂತ ಮೊದ ಕ ಸಾಮಾನ್ಯ ಕಾರ್ಯಕರ್ತ ಚುನಾವಣೆ ಬಂದಿರತಕ್ಕಂಥ ಇದು ಮೊದಲನೇ ಬಾರಿಗೆ ಏಳು ಸ್ಥಾನದಲ್ಲಿ ಎಷ್ಟು ಸ್ಥಾನ ಗೆಲ್ಲಬಹುದು?
ಸರ, ಇವತ್ತು ಏಳು ಸ್ಥಾನಗಳಲ್ಲಿ ನಾವು ಐದು ಸ್ಥಾನಗಳನ್ನು ಗೆಲ್ಲುವಂಥ ನಿರೀಕ್ಷೆ ಇದೆ. ಇನ್ನೆರಡು ಇನ್ನು ಎರಡು ಇವೆ, ಅವು ಫಿಫ್ಟಿ ಫಿಫ್ಟಿ ಇದೆ. ಅವನ್ನೂ ಕೂಡ ಗೆಲ್ಲುವಂಥ ವ್ಯವಸ್ಥೆಯಲ್ಲಿ ತಂತ್ರಗಾರಿಕೆಗಳನ್ನು ಎಲ್ಲ ರೀತಿಯಾಗಿ ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ನಾವೇನೂ ತಯಾರಿ ಮಾಡ್ಕೊಂಡ್ರೆ ಇನ್ನು ಮ್ಯಾಗ ಕಣದಲ್ಲಿ ನಂತರ ನಾವು ಆ ಏಳು ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ನಮ್ಮ ಹೈಕಮಾಂಡುಗಳು ಬಂದು ಅವರು ಕೂಡ ಸಹಕಾರವನ್ನು ಕೊಡ್ತಾರೆ. ಎಲ್ಲರ ಒಂದು ಸಹಕಾರದೊಂದಿಗೆ ಏಳು ಅಭ್ಯರ್ಥಿಗಳನ್ನು ತಾರತಮ್ಯ ಮಾಡದೆ ಗೆಲ್ಲಿಸುವಂಥ ವ್ಯವಸ್ಥೆ ನಾವು ನಮ್ಮ ತಾಲೂಕಿನ ಅಧ್ಯಕ್ಷರಂಥ ಮೊಹಮ್ಮದ್ ಗೌಸ್ ಅವರು, ಮೆಡ್ಲೇರಿ ಅವರು ಮತ್ತು ಆಶಿಫ್ ಅವರು ಮತ್ತು ನಮ್ಮ ರಫೀಕ್ ಅವರು, ನಮ್ಮ ಏನು ಮೂರನೇ ವಾರ್ಡಿನ ಅಭ್ಯರ್ಥಿನೂ ಕೂಡ ಭಾಳ ಮುಂಚೂಣಿಯಲ್ಲಿ ಸಾಯಿನೂ ಕೂಡ ಅದನ್ನು ಸಾಯಿದ್ ಅವರಿಗೆಲ್ಲ ನಮ್ಮ ಸಪೋರ್ಟ್ ತಗೊಂಡು ಈ ವಾರ್ಡ್ನಲ್ಲಿ ಈ ಒಂದು ರಟ್ಟ ಪಟ್ಟಣ ಪಂಚಾಯತ್ ಚುನಾವಣೆಯನ್ನು ಆಮ್ ಆದ್ಮಿ ಪಕ್ಷ ಚುಕ್ಕಾಣಿ ಹಿಡಿಲಿಕ್ಕೆ ಇನ್ನೇನು ಹತ್ತಿರದಲ್ಲಿದೆ. ನಾವು ಇಪ್ಪತ್ತನೇ ತಾರೀಕಿಗೆ ಅವತ್ತು ನಾವು ಮತದಾರರಿಗೆ ತಕ್ಕ ಪಾಠವನ್ನು ಕಲಿಸಲಿಕ್ಕೆ ಆ ಮುಖಾಂತರ ನಾವು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ.
ಯಾರಿಗೆ ತಕ್ಕ ಪಾಠ? ಮತದಾರರಿಗೆ ತಕ್ಕ ಪಾಠ ಕಲಿಸ್ಲಿಕ್ಕೆ ಹೋಗ್ತಾ ಇದ್ರು ಏನೋ ಬೇರೆ ಪಕ್ಷದವರಿಗೆ ತಕ್ಕ ಪಾಠ ಕಲಿಸ್ಲಿಕ್ಕೆ ಹೋಗ್ತಾ ಇದ್ರು?
ಮತದಾರರು ಇವತ್ತು ಮುಗ್ಧರು, ಮುಗ್ಧರನ್ನ ದುರುಪಯೋಗ ಮಾಡಿಕೊಂಡು ಏನು B J P Congress J D S ಮಾಡ್ತಾ ಇದೆ, ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾ ಇದ್ದಾವೆ.
ಸರಿ, ಓಕೆ. ನನ್ನ ಕೊನೆ ಪ್ರಶ್ನೆ, ಟೋಟಲ್ ಹದಿನೈದು ಸ್ಥಾನದಲ್ಲಿ ಏಳು ಸ್ಥಾನ ಹಾಕಿದ್ರಿ, ಇನ್ನು ಉಳಿದ ಎಂಟು ಸ್ಥಾನದಲ್ಲಿ ನಿಮಗೆ ಯಾಕೆ ಅಭ್ಯರ್ಥಿ ಸಿಗಲಿಲ್ವಾ, ಅಥವಾ ನೀವೇ ಹಾಕಲಿಲ್ವಾ, ಅಥವಾ ಅಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಯಿತಾ?
ಇವತ್ತು ಈ ಮೂಲಕ ನಾನು ಮಾಧ್ಯಮದ ಮುಖಾಂತರ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತೇನು ಆಮ್ ಆದ್ಮಿ ಪಕ್ಷದಲ್ಲಿ ನಾವು ಬಲವಂತದಿಂದ ಅವ್ರ ಮನೆಗೆ ಹೋಗಿ ಹೋಗಿ ಏ ಕ್ಯಾಂಡಿಡೇಟ್ ಆಗ್ರಿ ಬರ್ರಿ ಅಂತ ನಾವು ಏನು ಕೇಳಿಲ್ಲ. ನಮ್ಮ ಒಂದು ಗೌಸ್ ಮೇಡ್ಲೇರಿ ಅವರಾಗಲಿ, ನಮ್ಮಂಥ ಫರೀದ್ ನದಾಫ್ರ ಅವರಾಗಲಿ, ನಾವೆಲ್ಲರೂ ಕೂಡ ಒಂದು ಆಫೀಸನ್ನು ಮಾಡಿಕೊಂಡು ನೀವು ಯಾರು ನಿಲ್ಬೇಕನ್ನೋ ಮನೋಭಾವನೆ ಇದ್ದೀರಿ, ಅವ್ರಿಗೆ ದೃಢ ನಿರ್ಧಾರವನ್ನು ಕೊಟ್ಟು ಇವತ್ತು ಎಂಟು ಏಳು ಮಂದಿ ಕ್ಯಾಂಡಿಡೇಟ್ ಬಂದರು, ಏಳು ಮಂದಿ ನಾವು ನಿಲ್ಲಿಸಿದ್ದೇವೆ. ಏಳು ಮಂದಿಗೆ ಅಷ್ಟೇ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಇನ್ನು ಉಳಿದ ವಾರ್ಡ್ನವರು ನಾವು ನಿಂತ್ಕೊಂತವಂತ ಬರಲಿಲ್ಲ, ಹಂಗಾಗಿ ನಾವು ನಿಲ್ಲಿಸಿಲ್ಲ.
Thank you sir, ನಮಸ್ತೆ.